ಜಿಲ್ಲಾ ಪಂಚಾಯತ್ ಶಿವಮೊಗ್ಗ, ತಾಲೂಕು ಪಂಚಾಯತ್ ಸೊರಬ, ಕಂಚಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಾದ ಗಿನಿವಾಲ ವಡ್ಡಿಗೇರಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಕೊಠಡಿ ಉದ್ಘಾಟನಾ ಸಮಾರಂಭವನ್ನು ಶ್ರೀಎಸ್ ಮಧುಬಂಗಾರಪ್ಪ ಸನ್ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಶಿವಮೊಗ್ಗ ಜಿಲ್ಲೆ ಉಸ್ತುವಾರಿ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸದಸ್ಯರಾದ ಕೆಪಿ ರುದ್ರಗೌಡ್ರ, ಆನವಟ್ಟಿ ಬ್ಲಾಕ್ ಅಧ್ಯಕ್ಷರಾದ ಸದಾನಂದ ಗೌಡ್, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಂತಹ ಸತ್ಯನಾರಾಯಣ, ಸಮನ್ವಯ ಅಧಿಕಾರಿ ದಯಾನಂದ ಕಲೇರ, ಸಮೂಹ ಸಂಪನ್ಮೂಲ ವ್ಯಕ್ತಿ ಮೋಹನ್, ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ಪ್ರಧಾನ ಕಾರ್ಯದರ್ಶಿ ಕೆಎಂ ಶಿವಮೂರ್ತಿ, ಶಾಲೆಯ ಹೆಡ್ ಮಾಸ್ಟರ್ ರುದ್ರಾಕ್ಷಿ, ಡಿವಿ ಶಿಕ್ಷಕರ ವರ್ಗ ಮತ್ತು ಕಂದಾಯ ನಿರೀಕ್ಷಕರಾದಂತಹ ಮಂಜಪ್ಪಕ್ಕಿ, ಗ್ರಾಮ ಲೆಕ್ಕಾಧಿಕಾರಿ ಗಿರಿಮಲ್ಲಪ್ಪ ಉಳ್ಳಾಗಡ್ಡಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರವಿಕುಮಾರ್, ಆರಕ್ಷಕ ಠಾಣೆ ಸಬ್ ಇನ್ಸ್ಪೆಕ್ಟರ್ ರಾಜು ರೆಡ್ಡಿ, ಹಂಚಿ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಸವರಾಜಪ್ಪ ಸಿಜಿ, ಹಾಲಿ ಅಧ್ಯಕ್ಷರಾದಂತಹ ಮಮತಾ ಶಾಂತೇಶ್, ಉಪಾಧ್ಯಕ್ಷರಾದ ಯೋಗೇಶ್ ನಾಯ್ಕ್, ಲಲಿತ್ ಗುರುಶಾಂತ್, ಲಲಿತಮ್ಮ ಬಳಬಸಪ್ಪ, ಪರಮೇಶಪ್ಪ ಡಿ ಬಸನಗೌಡ್ರ, ಊರಿನ ಗ್ರಾಮಸ್ಥರು ಮತ್ತು ಇನ್ನುಳಿದ ಸದಸ್ಯರು ಮತ್ತು ಅಧಿಕಾರಿ ವರ್ಗದವರು ಭಾಗಿಯಾಗಿದ್ದು, ತಾಲೂಕಿನ ಯಾವುದೇ ಶಾಲೆಗಳಲ್ಲಿ ಕೊಠಡಿಯ ಕೊರತೆ ಇದ್ದರೆ ನಿವಾರಿಸಲು ನಾನು ಸಿದ್ಧನಿದ್ದೇನೆ ಎಂದು ನುಡಿದರು. ಶಾಲೆಗಳಿಗೆ ಕಾಂಪೌಂಡ್ ನಿರ್ಮಾಣ ಮಾಡಲು ಸೂಚಿಸಿದರು. ಸಂಧ್ಯಾ ಸುರಕ್ಷಾ ಯೋಜನೆಯ ಫಲಾನುಭವಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಪ್ರತಿ ತಿಂಗಳು ಹಣ ತಲುಪಿಸಬೇಕು ಎಂದು ಅಧಿಕಾರಿಗಳಿಗೆ ತಿಳಿಸಿದರು. ದೇವಸ್ಥಾನಗಳಿಗೆ ಮುಜರಾಯಿ ಇಲಾಖೆಯಿಂದ ಹಣ ಸಂದಾಯ ಮಾಡುವುದಾಗಿ ಭರವಸೆ ನೀಡಿದರು. ರಮೇಶ್ ಜೊತೆ ಪ್ರವೀಣ್, ಜೀವನದ ನೆರಳು ನ್ಯೂಸ್, ಶಿವಮೊಗ್ಗ. ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ಜೀವನದ ನೆರಳು ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲರ ನೆಚ್ಚಿನ ನಾಯಕರು ಹಾಗೂ ಶಾಲಾ ಶಿಕ್ಷಣ ಸಚಿವರು, ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರು ನಮ್ಮ ಶಾಲೆಯ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿ ಉಪಾಧ್ಯಕ್ಷರು, ಎಲ್ಲ ಗಣ್ಯ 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 ವ್ಯಕ್ತಿಗಳು ಆಗಮಿಸಿದ್ದಾರೆ. ಹೀಗೆ ಆಗಮಿಸಿ ಎಲ್ಲ ನೆರವೇರಿಸಿದ್ದಾರೆ. ಈಗ ಏನ್ ಮಾತಾಡ್ಬೇಕಪ್ಪ ಅಂದ್ರೆ, ನಮ್ಮ ರೈತರಿಗೆ ಜನಕ್ಕೆ ಸ್ವಲ್ಪ ಸಮಸ್ಯೆ ಆಗಿದೆ. ಆ ಸಮಸ್ಯೆ ನಮ್ಮ ಸಾಹೇಬ್ರ ಹತ್ರ ನಾವು ಹೇಳ್ಕೊಳ್ಳೇಬೇಕು. ಏತ ನೀರಾವರಿ ಕೆರೆದು ಯಾವುದೇ ಕಾರಣಕ್ಕೂ ನಮ್ಮ ಗಿಣಿವಾಲಕ್ಕೆ ನೀರೇ ಬಂದಿಲ್ಲ. ಫಸ್ಟ್ ಇದು ನಮ್ಮ ಜನದ್ದು, ನಮ್ಮ ರೈತರದ್ದು ಏತ ನೀರಾವರಿ ಕೆರೆ ನೀರು ಯಾವ ಕಾರಣಕ್ಕೂ ನಮ್ಮ ಜನಕ್ಕೆ ಬಂದಿಲ್ಲ. ಅದು ಸಾಹೇಬ್ರ ಗಮನಕ್ಕಿರ್ಲಿ. ಆಮೇಲೆ ನಮ್ಮ ಗೋಪುರ ಹೆಚ್ಚಿನ ಮಾತಾಡಕ್ಕೆ ಸೀದಾ ಹೊಂಟಿದ್ದೀವಿ. ಗೋಪುರ ಮಾಡ್ಕೊಡ್ಬೇಕಂತ ಅವತ್ತು ಹೇಳಿದ್ದೀವಿ, ಇವತ್ತು ಹೇಳ್ತಾ ಇದ್ದಾವೆ. ಮಾಡಿಕೊಡ್ತಾರೆ ಅಂತ ನಂಬಿಕೆನೂ ಇದೆ. ಸಚಿವರಾಗಿದ್ದಾರೆ, ಮಾಡ್ತಾರೆ, ಮಾಡಿ ಕೊಡ್ತಾರೆ. ಅದನ್ನ ಸಾಹೇಬ್ರು ಹೇಳ್ತಾರೆ ಈಗ. ಹಾಗೆ ಎಲ್ಲ ನಮ್ಮ ಚತುರ್ಭುಜರು ಇಲ್ಲಿ ಸುತ್ತಮುತ್ತಿನ ಹಿರಿಯರು ಕೂಡ ಹೇಳಿದ್ದಾರೆ, ಅದನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ಎಲ್ಲ ಇಷ್ಟೊಂದು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅನಿಸಿಕೆಗಳಿದೆ ಗ್ರಾಮದಲ್ಲಿ, ಕೆಲವೊಂದು ಕುಂದುಕೊರತೆಗಳಿದೆ. ದೇವಸ್ಥಾನದ ಮೆಂಬರ್ಗಳು ಹೇಳಿದ್ರು ಗೋಪುರವನ್ನು ಮಾಡ್ಲಿಕ್ಕಂತ. ಅದೆಲ್ಲದಕ್ಕಿಂತ ಮುಂಚಿತವಾಗಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಸ್ಮಶಾನ ಬೇಕಾಗಿದೆ. ನಮಗೆ ಕುಡಿಯಾಕ ನೀರಿಲ್ಲದ್ರು ಹೊಡೆಯೋದು, ಊಟ ಇಲ್ಲದ್ರು ಹೊಡೆಯೋದು, ಒಂದು ಹೆಣ ಸತ್ರ ಎರಡು ದಿನ ಕಾಯ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಆಗಿದೆ ನಮ್ಗೆ.
ವಡ್ಡಿಗೇರಿ ಗ್ರಾಮದ ಶಾಲಾ ಕಟ್ಟಡದ ಉದ್ಘಾಟನೆಯ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಶಾಲಾ ಮತ್ತು ಸಾಕ್ಷರ ಶಿಕ್ಷಣ ಸಚಿವರು ಆಗಿರ್ತವರೇ, ಗ್ರಾಮಸ್ಥರ ಹಿರಿಯರಾದ ಫಕೀರಪ್ಪನವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಬಸವರಾಜ್ ಅವರೇ, ಗ್ರಾಮದ ಗುರುಗಳಾಗಿರ್ತಕ್ಕಂಥ ಆನಂದಯ್ಯನವರೇ, ಮತ್ತೊಬ್ಬ ಯಜಮಾನರಾಗಿರ್ತಕ್ಕಂಥ ಶಿವಣ್ಣವರೇ, ಹಂಚಿ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶ್ರೀಕಣ್ಣವರೇ, ನಮ್ಮ ಸೊರಬ ತಾಲೂಕು, ದಯವಿಟ್ಟು ಮೇಲೆ ಬನ್ನಿ ಗೌಡ್ರೆ, ಬನ್ನಿ ಈ ಕಡೆ. ತಾಲೂಕಾ ನಿಂದ ಸುಮಾರು ಆರೇಳು ಎಂಟು ವರ್ಷದಿಂದ ಅಧಿಕಾರ ಇಲ್ಲದೇ ಇದ್ರೂ ಸಹಿತ ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತರನ್ನು ಎಂದೂ ಕೈ ಬಿಡದೆ ಇವತ್ತು ಪುನಃ ಎಲೆಕ್ಷನ್ ನಿಂತಾಗ ಈ ಜಿಲ್ಲೆಯಲ್ಲಿ ಅಕ್ಕಪಕ್ಕ ಸೊರಬ ತಾಲೂಕಿನಲ್ಲಿ ಅವ್ರನ್ನ ಜೈಗೊಳಿಸ್ಲಿಕ್ಕೆ ಕಾರಣನೇ ಅವ್ರಿಗೆ ಇರ ಇರ್ತಕ್ಕಂಥ ಹಿರಿದಾದ ಗುಣ. ಸನ್ಮಾನ್ಯ ಬಂಗಾರಪ್ಪನವ್ರ ರೀತಿನೇ ಬಡವರನ್ನ ಕಂಡ್ರೆ, ನಿರ್ಗತಿಕರನ್ನ ಕಂಡ್ರೆ ಮರುಗ್ತಕ್ಕಂಥ ಅವ್ರ ಗುಣ ಏನಿದೆಯಲ್ಲ ಅದು ಇವತ್ತೆಲ್ಲರಿಗೂ ಆದರ್ಶಪ್ರಾಯ. ಆ ಗುಣಕ್ಕೆ ತಕ್ಕಂಗೆನೆ ಎಲ್ಲರೂ ಇವತ್ತು ಮತಗಳ ಲೀಡನ್ನು ನಮ್ಮ ಗ್ರಾಮ ಪಂಚಾಯತಿಯಿಂದ ಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ಗ್ರಾಮದಲ್ಲಿ ಐದುನೂರ ಐದು ಓಟು ಲೀಡು, ಈ ಗ್ರಾಮದಲ್ಲಿ ಹಿರೇಮಾಗಡಿಯಲ್ಲಿ ಆರ್ನೂರು ಚಿಲ್ಲರೆ ಲೀಡು, ಹಂಚಿಯಲ್ಲಿ ನಾನ್ನೂರು ಚಿಲ್ಲರೆ ಲೀಡು. ತುಂಬಾ ತುಂಬಾ ಅಂದ್ರೆ ತುಂಬಾ. ದತ್ತೂರು ನಮ್ಮ ಗ್ರಾಮ ಪಂಚಾಯತಿ, ಎಣ್ಣೆಕೊಪ್ಪ ಗ್ರಾಮ ಪಂಚಾಯತಿ ಎಲ್ಲ ಯಾಕೋ ಬರ್ಲಿಲ್ಲ ಅಂತ ದಿನ ಅದೇ ಹೇಳ್ತಾರೆ ಅವರು. ಇಲ್ಲ ನಾನು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಕೆಲಸ ತಗೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಭಾವನೆ ಅವ್ರಿಗೆ ಇರೋದ್ರಿಂದ ಮೊನ್ನೆ ಇನ್ನು ಈಗ ಮೂರು ದಿವಸದಿಂದ ಒಂದೊಂದು ಇಪ್ಪತ್ತೈದು ಕೋಟಿ ರೂಪಾಯಿ ಕೆಲಸವನ್ನ ಎಲ್ಲಾ ಗ್ರಾಮ ಪಂಚಾಯತಿಗೂ ಒಂದೊಂದರಂತೆ ಎರಡೆರಡರಂತೆ ಕೊಟ್ಟು ಇವತ್ತು ಹೋಗ್ತಾ ಇದ್ದಾರೆ ಅವರು. ಇವತ್ತು ಗುದ್ಲಿ ಪೂಜೆಯನ್ನ ಮಾಡ್ಕೊಂಡು ಆಯಾ ಊರಿಗೆ ನಾವು ಮಕ್ಕ ತೋರಿಸ್ಬೇಕು, ಹಾಗೆ ಹೋದ್ರೆ ಸರಿ ಇರಲ್ಲ. ಆಮೇಲೆ ಯಾರಾದರೂ ಹಿರಿಯರು ಪರಿಯರು ಯಾರಾದರೂ ಇದ್ರೆ ಅವ್ರ ಮನೆಗೆ ನಾವು ಭೇಟಿ ಕೊಡ್ಲೇಬೇಕು ಅಂತಕ್ಕಂಥ ಅವರು ಮನಸ್ಸಿನ ತುಡಿತ ಏನಿದೆ ಆ ಒಂದು ತುಡಿತನೇ ಇವತ್ತು ಈ ಒಂದು ಉನ್ನತ ಹುದ್ದೆಯನ್ನು ಅವರಿಗೆ ಕೊಟ್ಟಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಗ್ರಾಮಸ್ಥರು ಹೇಳಿರೋ ಇವತ್ತು ಇಲ್ಲಿ ನಾವು ಪಕ್ಕದಲ್ಲಿ ಒಂದು ದುರ್ಗಾಂಬಿಕಾ ದೇವಸ್ಥಾನವನ್ನು ಕಟ್ಟಿದ್ದೇವೆ. ಸಾ ನಾಯಕರಲ್ಲಿ ಹೋಗಿ ವಿಸಿಟ್ ಮಾಡ್ತಾರೆ ಈಗ. ಅದರ ಗೋಪುರದ ಒಂದು ಕೆಲಸ ನಮಗೆ ಬಾಕಿ ಇದೆ ಈ ಗ್ರಾಮದಲ್ಲಿ. ಆ ಗೋಪುರ ನಕ್ಕೆಂಡ ಬರ್ಲಿ ಅಂತ ಅಷ್ಟು ಇಲ್ಲಿ ಬಂದಿದ್ದಾರೆ ಅವರು, ಮಂಜಣ್ಣವರು, ಶೇಖಣ್ಣವರು ಅಷ್ಟು ಬಂದಿದ್ದಾರೆ ಸರ್. ಅದು ಒಂದು ಬಹಳ ಇಂಪಾರ್ಟೆಂಟು. ಅದಾದ ನಂತರ ಅಲ್ಲಿ ಇರುವಂತ ದೇವಸ್ಥಾನ ಒಂದಿದೆ, ಫಸ್ಟ್ ರೋಡ್ ಆಗಲಿ ಅಂತಕ್ಕಂಥ ಮಾತನ್ನು ಅವರು ಇವತ್ತು ಮನವಿಯನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ಬಾರಂಗಿ, ಜೋಗಿಹಳ್ಳಿ, ಬೆಣ್ಣಿಗೇರಿ ಎಲ್ಲರಿಗೂ ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ. ನೆಕ್ಸ್ಟ್.
ಸಾಕ್ಷರತಾ ಇಲಾಖೆ ಸಚಿವರಾದಂಥ ಮಧು ಬಂಗಾರಪ್ಪ ಸರ್ ಅವರೇ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಗಿಣಿವಾಲ್ ಒಡ್ಡಿಗೇರಿ, ಗಿಣಿವಾಲ್ ಸಿದ್ದಿಗೇರಿ, ಗಿಣಿವಾಲ್ ಗ್ರಾಮದ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಎಲ್ಲ ಹಿರಿಯರಿಗೆ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಈ ಒಂದು ಶಾಲಾ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಶಿಕ್ಷಣ ಸಚಿವರ ಆಗಮನ ಸಂತೋಷದ ವಿಷಯ ಅಂತ ಹೇಳ್ಬೋದು. ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇನ್ನೂ ಅನೇಕ ಹಿಂದುಳಿದ ಶಾಲೆಗಳಿವೆ. ಅವೆಲ್ಲರ ಅವೆಲ್ಲದರ ಅಭಿವೃದ್ಧಿಗೆ ಒಂದು ಅನುದಾನವನ್ನು ಕೊಟ್ಟು.
ವಿನಂತಿ.
ರಾಜೇಂದ್ರ ನಾಯಕರು ಬರ್ರಿ ಅಧ್ಯಕ್ಷರು.
ಕೆಪಿಸಿಸಿ ಸದಸ್ಯರು, ಊರಿನ ಪ್ರಮುಖ ಮುಖಂಡರು, ಶಿಕ್ಷಣ ಪ್ರೇಮಿಗಳು, ಕೆಎಂಎಫ್ ನಿರ್ದೇಶಕರು ಶಿವಮೊಗ್ಗ ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಶ್ರೀಯುತ ದಯಾನಂದ್ ಕಲ್ಲೇರ್, ಸಮನ್ವಯಾಧಿಕಾರಿಗಳು, ಬಿಆರ್ಸಿ ಸೊರಬ. ಶ್ರೀಯುತ ಯೋಗೇಶ್ ನಾಯ್ಕ್, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಹಂಚಿ. ಶ್ರೀಯುತ ಪರಮೇಶ್ವರಪ್ಪ ಡಿ, ಗ್ರಾಮ ಪಂಚಾಯತಿ ಸದಸ್ಯರು, ಹಂಚಿ, ಇವರು ಕೂಡ ಈ ಕಾರ್ಯಕ್ರಮ ಪರವಾಗಿ ಆತ್ಮೀಯ ಸ್ವಾಗತ. ಶ್ರೀಮತಿ ಲಲಿತಮ್ಮ ಹೊಳೆ ಬಸಪ್ಪಗೌಡರು ಇವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯವಂತಹ ಸ್ವಾಗತ ಸುಸ್ವಾಗತ. ಶ್ರೀಮತಿ ಚಂದ್ರಕಲಾ ಮಹೇಶ್, ಉಪಾಧ್ಯಕ್ಷರು, ಶಾಲಾಭಿವೃದ್ಧಿ ಸಮಿತಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗಿಣಿವಾಲ ವಡ್ಡಿಗೆರೆ, ಇವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯವಂತಹ ಸ್ವಾಗತ ಸುಸ್ವಾಗತ. ಶ್ರೀ ಕೃಷ್ಣಮೂರ್ತಿ, ಅಧ್ಯಕ್ಷರು, ಶಾಲಾಭಿವೃದ್ಧಿ ಸಮಿತಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗಿಣಿವಾಲ ವಡ್ಡಿಗೆರೆ, ಇವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯವಂತಹ ಸ್ವಾಗತ ಸುಸ್ವಾಗತ. ಶ್ರೀಯುತ ದಯಾನಂದ್ ಕಲ್ಲೇಸರು, ಶ್ರೀಯುತ ನಾಗಪ್ಪನವರು ಇವರು ಕೂಡ ಈ ಕಾರ್ಯಕ್ರಮ ಪರವಾಗಿ ಆತ್ಮೀಯವಂತ ಸ್ವಾಗತ ಸುಸ್ವಾಗತ. ಶ್ರೀಯುತ ಬಸನಗೌಡರು, ಗ್ರಾಮ ಪಂಚಾಯತಿ ಸದಸ್ಯರು, ಗಂಗವಳ್ಳಿ, ಇವರು ಕೂಡ ಈ ಕಾರ್ಯಕ್ರಮ ಪರವಾಗಿ ಆತ್ಮೀಯ ಸ್ವಾಗತ. ಶ್ರೀಯುತ ಶೇಖರಪ್ಪ ಜಾವಳ್ಳಿ ಇವರು ಕೂಡ ಈ ಕಾರ್ಯಕ್ರಮ ಪರವಾಗಿ ಆತ್ಮೀಯ ಸ್ವಾಗತ. ಶ್ರೀ ಆನಂದಯ್ಯ ಮಠ ಗಿಣಿವಾಲ ಇವರು ಕೂಡ ಕಾರ್ಯಕ್ರಮ ಪರವಾಗಿ ಆತ್ಮೀಯ ಸ್ವಾಗತ. ಶ್ರೀ ಆರ್ ಸಿ ಪಾಟೀಲ್, ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷರು, ಶಿವಮೊಗ್ಗ, ಇವರು ಕೂಡ ಈ ಕಾರ್ಯಕ್ರಮ ಪರವಾಗಿ ಆತ್ಮೀಯ ಈ ಮಾಜಿ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಇವರು ಕೂಡ ಈ ಕಾರ್ಯಕ್ರಮ ತಾಲೂಕ್ ಪಂಚಾಯತಿ ಇವರು ಕೂಡ ಈ ಕಾರ್ಯಕ್ರಮ ಪರವಾಗಿ ಆತ್ಮೀಯವಂತ ಸ್ವಾಗತ. ಶ್ರೀ ಫಕೀರಪ್ಪ ಗ್ರಾಮ
ಸ್ನೇಹಿತರಾಗಿರ್ತಕ್ಕಂಥ ಯೋಗೇಶ್ ನಾಯ್ಕರೇ, ಪರಶುರಾಮಣ್ಣವರೇ, ಪರಮೇಶಣ್ಣವರೇ, ನಮ್ಮ ರುದ್ರಗೌಡ್ರೆ, ಕಡ್ಲೆಯವರೇ, ನಮ್ಮ ರುದ್ರಣ್ಣವರೇ, ಮಂಜಣ್ಣವರೇ, ಮತ್ತು ಕೃಷ್ಣಮೂರ್ತಿಯವರು, ಮತ್ತು ಅದೇ ರೀತಿ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರು ಚಂದ್ರ ಚಂದ್ರಕಲಾ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಲಲಿತಾ ಅವರು, ಮತ್ತು ಲೀಲಾವತಿ ಅವರು, ನಮ್ಮ ಗುರುಶಾಂತಪ್ಪ, ನೀವು ಎಸ್ ಡಿ ಎಂ ಸಿ ಅಲ್ಲ, ಒಂದು ಮೆಂಬರ್ ಅಲ್ಲ, ನೀವು ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಾಗೌಡ್ರೆ, ಮತ್ತು ನಮ್ಮ ರಾಜನಾಯ್ಕರೇ, ರಾಜೇಂದ್ರ ನಾಯ್ಕರೇ, ಮತ್ತು ಸಾಕಷ್ಟು ಎಲ್ಲ ಮುಖಂಡರೆಲ್ಲ ಇದ್ದಾರೆ. ಹಿಂದೆ ನಮ್ಮ ಬಿ ಅವರು ಇದ್ದಾರೆ. ಇಲ್ಲಿ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರೇ, ಹಿರಿಯರೇ, ಸ್ನೇಹಿತರೆ, ಗ್ರಾಮಸ್ಥರೇ, ಭಾಳ ಸಂತೋಷ ಆಗ್ತದೆ. ಅಭಿವೃದ್ಧಿ ಕೆಲಸ ಈಗ ಶುರು ಆಗಿದೆ. ಅದು ನಿನ್ನೆಯಿಂದಲೂ ಕೂಡ ನಾ ಹರೀಶಿ ಭಾಗದಿಂದ ಸ್ವಲ್ಪ ತಡ ಆಯಿತು. ಯಾಕೆಂತ ಹೇಳಿದರೆ ಬೇರೆ ಬೇರೆ ಕಾರ್ಯಕ್ರಮಗಳು, ಅದ್ರ ಬಗ್ಗೆನೂ ಕೂಡ ಆರು ಸಾವಿರ ಅಂದರೆ ಅನುದಾನಿತ ಶಾಲೆ, ಸರ್ಕಾರಿ, ಅದ್ರ ಜೊತೆಗೆ ಸಮಸ್ಯೆಗಳು ಜಾಸ್ತಿ ನನ್ನ ಇಲಾಖೆಯಲ್ಲಿ. ಯಾಕೆಂದ್ರೆ